ಸಹೋದರರು, ಗುರು ಹಿರಿಯರು ಎಲ್ಲರನ್ನು ಕಂಡು ಸಂತುಷ್ಟರಾಗಿ ಪುನಃ ಆ ದಿವ್ಯ ದೃಷ್ಟಿಯನ್ನು ಹಿಂಪಡೆಯಲು ಎಲ್ಲವೂ ಅರಣ್ಯಮಯವಾಗಿ ಹೋಯಿತು. ವ್ಯಾಸತೀರ್ಥರು ಹೇಳ್ತಾ ಇದ್ದಾರಂತೆ, ಎಲೈ ಧೃತರಾಷ್ಟ್ರನೇ, ಇಲ್ಲಿಗೆ ಒಂದು ವರ್ಷಕ್ಕೆ ಸರ ಸರಿಯಾಗಿ ನಿನ್ನ ಮರಣವಾಗುವುದು. ಅದಕ್ಕೆ ಆಗತಕ್ಕಂತಹ ಕಾರ್ಯವನ್ನೆಲ್ಲ ನೀನು ತಯಾರು ಮಾಡಿಕೋ ಎಂಬುದಾಗಿ ಹೇಳ್ತಾರೆ. ನೋಡಿ, ಗುರುಗಳ ಮಾತನ್ನು ಸಹ ಎಲ್ಲರೂ ಕೇಳಬೇಕು. ಆಗಿನ ಕಾಲದಲ್ಲಿ ಗುರುಗಳನ್ನು ಮಾತನಾಡಿಸಬೇಕೆಂದರೆ ಈ ರೀತಿ ಅಂಜಲಿಬದ್ಧವಾಗಿ ಮಾತಾಡ್ತಿದ್ರಂತೆ. ಕಾರಣ, ನಮ್ಮ ಎಂಜಲು ಗುರುಗಳಿಗೆ ತಾಗಬಾರದು ಎಂಬುದಾಗಿ. ಅವರಿಗೆ ನಮ್ಮ ಎಂಜಲು ತಾಗಿದರೆ ನಾವು ಯಾವ ಪಾಪವನ್ನು ಕಟ್ಟಿಕೊಂಡು ಎಲ್ಲಿಗೆ ಹೋಗಬೇಕು ಎಂಬುದಾಗಿ ಗುರುಗಳನ್ನು ಕಂಡ ಕೂಡಲೇ ಈ ರೀತಿಯಾಗಿ ಮಾತನಾಡುತ್ತಿದ್ದಾರಂತೆ. ಆದ್ರೆ ಈಗ ನಮ್ಮ ಒಂದು ಜನರೇಷನ್ ಅಲ್ಲಿ ಆ ತರ ಇಲ್ಲ. ನಾವು ಹೆಂಗೆ ಅಂದ್ರೆ ನಮ್ಮ ಟೀಚರ್ಸ್ಗಳಿಗೆ ಎದುರಿಸ್ತೀವಿ, ಮ್ಯಾಮ್ ನಾನ್ ಮಾಡಲ್ಲ, ನಾನ್ ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ. ಮುಂದಕ್ಕೆ ಟೀಚರ್ ಏನು ಮಾಡ್ಕೋಬಾರ್ದು, ನಾವು ಏನು ಮಾಡ್ಕೋಬಾರ್ದು. ಮತ್ತೆ ಇನ್ನ ಡಿಗ್ರಿ ಕಾಲೇಜ್ಗಳಲ್ಲಿ ಅಥವಾ ಪಿ ಯು ಕಾಲೇಜ್ಗಳಲ್ಲಿ ಹೊಂಟೋದ್ರೆ ಅಲ್ಲಿ ಟೀಚರ್ಗಿಂತ ಸ್ಟೂಡೆಂಟ್ಗಳದೇ ಅವ ಜಾಸ್ತಿ. ಅವ್ರು ಏನಾದ್ರೂ ಒಂದು ಕ್ವಶನ್ ಕೇಳಂಗಿಲ್ಲ, ನಾನೇ ಕೇಳ್ಬೇಕು, ನೀವು ಮಾಡಿಲ್ಲ, ನಾನು ಅವತ್ ಬಂದಿಲ್ಲ, ನಾನು ಹೇಳಲ್ಲ ಅಷ್ಟೇ. ಕೇಳ್ ಖತಮ್, ನಾಟಕ್ ಬಂದ್. ಮುಂದಕ್ಕೆ ಟೀಚರ್ ಬಾಯಿ ತೆಗಿಬಾರ್ದು. ಮತ್ತೆ ಗುರುಗಳಿಗೆ ಆಗಿನ ಕಾಲದಲ್ಲಿ ಬಹಳವಾದಂತಹ ಮರ್ಯಾದೆಯನ್ನು ಕೊಡ್ತಾ ಇದ್ರಂತೆ. ಆದ್ರೆ ಈಗಿನ ಕಾಲದಲ್ಲಿ ಆ ತರ ಇಲ್ಲ. ಗುರುಗಳು, ಯಾರೋ ಒಬ್ಬ ಗುರುಗಳು ತಮ್ಮ ಶಿಷ್ಯನಿಗೆ ಒಂದು ಮಂತ್ರವನ್ನ ಹೇಳ್ಕೊಟ್ಟಿದ್ರಂತೆ. ಅದು ಮೊದಲು ಶಿಷ್ಯ ಹೇಗೆ ಹೇಳ್ದ ಅಂತ ಹೇಳ್ತೀನಿ ನೋಡಿ. ಬೆಟ್ಟದ ತಪ್ಪಲಿನಲ್ಲಿ ಶಿಲೆ ಪಾಲ್ಕರಿಯಲ್, ಹಸು ಮಗುವ ನೆರಲ್, ಹೆಂಗಸು ವೇದವನೋದಲ್, ಬ್ರಾಹ್ಮಣ ಕಾಗೆಯ ಮಾಂಸವಂತಿನ್ನಲ್. ನೋಡಿ, ಇದು ಎಷ್ಟು ಅಪಾರ್ಥದ ಶಬ್ದವೆಂದ್ರೆ, ಆ ಗುರುಗಳು ಬಂದ್ಬಿಟ್ಟು ಏನಯ್ಯ ಈಗ ಹೇಳ್ತಾ ಇದೆಯಲ್ಲಯ್ಯ ಅಂತ ಕೇಳಿದ್ರೆ ಆ ಶಿಷ್ಯ ಹೇಳ್ತಾನೆ, ನೀವು ಹೀಗೆ ಹೇಳ್ಕೊಟ್ಟಿರೋದು ಅಂತ ಹೇಳಿದಾಗ ಆ ಶಿಷ್ಯರು ಆ ಗುರುಗಳು ಬಂದು ಹೇಳ್ತಾರೆ, ಅಪ್ಪ ಅದು ಹೀಗೆಲ್ಲ ಇರೋದು. ಬೆಟ್ಟದ ತಪ್ಪಲಿನಲ್ಲಿ ಶಿಲೆ, ಪಾಲ್ ಕರಿಯಲ್ ಹಸು, ಶಿಶುವನೆರಲ್ ನಾರಿ, ವೇದವನೋದಲ್ ಬ್ರಾಹ್ಮಣ, ಕಾಗೆ ಮಾಂಸವ ತಿನ್ನಲ್. ಈ ರೀತಿಯಾಗಿರುವುದರಿಂದ ನಾವೇನೋ ಹೇಳ್ಕೊಟ್ರೆ ನಮ್ಮ ಮುಂದಿನ ಪೀಳಿಗೆಯವರು ಅದು ಇನ್ನೇನೋ ಕಣ್ಣಿ ಅದನ್ನ ಇನ್ನೇನೋ ತಿರುಗಿಸ್ಕೊಂಡು ಮುರುಗಿಸ್ಕೊಂಡು ಹೇಳ್ಬಿಡ್ತಾರೆ. ಗುರು ಹೇಳ್ಕೊಟ್ಟಿದ್ದು ಎಷ್ಟು ಆ ಒಂದು ಅರ್ಥಭರಿತವಾಗಿತ್ತು, ಆದ್ರೆ ಶಿಷ್ಯ ಕಲ್ತಿದ್ದು ಇನ್ನೇನೋ ಮಾಡ್ಕೊಂಡ. ಅದಕ್ಕೆ ಆ ಅದ ಆ ಗುರುನೇ ಹೇಳು ಹೇಳ್ಕೊಟ್ರೆ ಶಿಷ್ಯನೇ ಏನೋ ಕಲ್ತ್ಕೊಳ್ಳೋದು. ಆಗಿನ ಕಾಲದಲ್ಲಿ ಗುರುಗಳಿಗೆ ಬಹಳ ಉನ್ನತವಾಗಿರ್ತಕ್ಕಂತಹ ಸ್ಥಾನ ಸ್ಥಾನ ಇತ್ತಂತೆ. ಇತ್ತ ವ್ಯಾಸ ಮುನಿಗಳು, ಎಲೈ ಧೃತರಾಷ್ಟ್ರನೇ, ಇನ್ನು ಒಂದು ವರ್ಷಕ್ಕೆ ಸರಿಯಾಗಿ ನಿನ್ನ ಮರಣವಾಗುವುದು ಎಂಬುದಾಗಿ ಹೇಳಿ ತಾವು ಅವರು ತಮ್ಮ ಭದ್ರಿಕಾ ಆಶ್ರಮಕ್ಕೆ ಹೊರಟು ಹೋಗಿದ್ದಾರೆ. ಕೆಲವು ದಿನಗಳು ಕಳೆದ ನಂತರ, ಅಂದರೆ ಒಂದು ವರ್ಷದಗಳ ನಂತರ, ಧೃತರಾಷ್ಟ್ರ, ಗಾಂಧಾರಿ, ಸಂಜಯ ಎಲ್ಲರೂ ಸಹ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ತಮ್ಮ ಆಶ್ರಮಕ್ಕೆ ಬಂದು ಬೆಂಕಿಯನ್ನು ಪೂಜಿಸಿ ಇನ್ನೇನು ಉಪಹಾರವನ್ನು ಸೇವಿಸಬೇಕು ಎಂದಾಗ ಗಾಳಿಯೊಂದು ಭರ್ರನೆ ಬಂದಿದೆ. ಆ ಗಾಳಿಯಲ್ಲಿ ಬಹಳ ವೇಗವಾಗಿ ಬಂದಿದ್ದರಿಂದ ಬೆಂಕಿಯು ಆಶ್ರಮದೆಲ್ಲ ಕಡೆಯೂ ಹಚ್ಚಿಕೊಂಡಿದೆಯಂತೆ. ಆ ಬೆಂಕಿಯ ಕಿಡಿಯಲ್ಲೇ ಎಲ್ಲರೂ ಸಹ ಸತ್ತು ಹೋದರಂತೆ. ಈ ವಿಚಾರವು ಧರ್ಮರಾಯನಿಗೆ ಮುಟ್ಟಿದೆ. ಆಗ ಧರ್ಮರಾಯನು ತಕ್ಷಣವೇ ಇಲ್ಲಿಗೆ ಬಂದು ಅವರಿಗೆ ಉತ್ತರ ಕ್ರಿಯಾದಿಗಳನ್ನು ಮಾಡಿದ್ದಾನೆ. ಇಂದಿರಾರಮಣ ಗೋವಿಂದ. ನಾನು ಗೋವಿಂದ ಹೇಳ್ದಾಗೆಲ್ಲ ಬಂದಿಲ್ಲಿ ಕರ್ಪೂರ ಹಚ್ಚಬೇಕು. ಯಾಕಂದ್ರೆ ಒಬ್ಬೊಬ್ರು ಆ, ಮರಣ ಹೊಂತಾಗೆಲ್ಲ ನಾವು ಅವರಿಗೂ ಸಹ ಸದ್ಗತಿಯನ್ನ ಕಾಣಿಸ್ತಿರ್ತೀವಿ. ಆದ್ದರಿಂದ ನಾನು ಗೋವಿಂದ ಹೇಳಿದಾಗ್ಲೆಲ್ಲ ಬಂದು ಇಲ್ಲಿ ಕರ್ಪೂರವನ್ನ ಹಚ್ಚಬೇಕು. ಇಂದಿರಾರಮಣ ಗೋವಿಂದ, ಜಾನಕಿ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಮೃತರ ಆತ್ಮಕ್ಕೆ ಶಾಂತಿ ನೀಡಪ್ಪ ಗೋವಿಂದ. ಹರ ನಮ ಪಾರ್ವತಿ ಪತೆ, ಹರ ಹರ ಮಹಾದೇವ.